ಹೃದಯವಂತ ಕನ್ನಡ ಬಳಗಕ್ಕೆ ಮೊದಲನೇದಾಗಿ ಎಲ್ರಿಗೂ ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ನಾನು ಮೊದಲನೇ ಸಾರಿ ಸೇರ್ಕೊಂಡಿರೋದು. ಎಲ್ಲ ಒಳ್ಳೆ ಕೆಲಸಗಳನ್ನ ನೋಡಿ ಈಗ ಅಭ್ಯರ್ಥಿಗಳಿಗೆ ನಿಂತಕ್ಕಿಂತ ಹೆಚ್ಚಾಗಿ ಮನೆಯ ಒಂಥರ ಒಂದು ಫ್ಯಾಮಿಲಿ ಇದ್ದಂಗೆ ಅಂತ ಎಲ್ಲ. ನೀವು ಅವಾಗಲೇ ಹೇಳಿದ್ರೆ ನೋಡಿ, ಪೊಲೀಸರು ಈ ಕಾರಣಕ್ಕೆ ಅಂತಲೇ ಕಾಯ್ಕೊಂಡು ನಿಂತಿರ್ತಾರೆ. ಈಗ CC camera ಬಗ್ಗೆ ಪೊಲೀಸವ್ರದ್ದು ಇದು ಅಂತೇಳಿ ಟ್ರಾಫಿಕ್ ಅವ್ರದ್ದು ಪ್ರತಿಯೊಂದು ಸರ್ಕಲ್ಗಳಲ್ಲೂ 2ರಿಂದ 4 6 ಕ್ಯಾಮ್ರಾಗಳು ಇಟ್ಟಿದ್ದಾರೆ. ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಈಗ ಅದು ಅವ್ರು ಹೇಳಿದ್ರು ಅರುಣ್ ಸರ್, ಈ ಪ್ರಾಣ ತೆಗಿಯೋಕ್ಕೋ ಪ್ರಾಣ ಇದು ಮಾಡೋದು ಅಂತ ಮನೋಜ್ ಸರ್ ಬೇರೆ ಹೇಳಿದ್ರು. ಏನು ಪರ್ಪಸ್ ಏನು ಅಂತಲೇ ಗೊತ್ತಿಲ್ಲ. ಒಟ್ಟಲ್ಲಿ ಹೈವೇ ಮಾಡಿದ್ದಾರೆ, ಹೈವೇನಲ್ಲೂ ಅಷ್ಟೇ ಸ್ಪೀಡ್ ಜಾಸ್ತಿ ಹೋಗಬಾರ್ದು ಅಂತ ಅವರು ಮಾಡೇ ಮಾಡ್ತಾರೆ ಅಂತ ಏನಿಲ್ಲ. ಓಡಿಸೋರು ಹೆಂಗಿದ್ರು ಓಡಿಸ್ತಾರೆ, ಸೇಫ್ಟಿ ಯಾರಾದ್ರೂ ಇದ್ದೇ ಇರುತ್ತೆ. ಓವರ್ಟೇಕಿಂಗಲ್ಲಿ ಜಾಸ್ತಿ ಆಗ್ತಾ ಇದೆ ಪ್ರತಿಯೊಂದು ಇದರಲ್ಲೂ. ಗಾಡಿಗಳಲ್ಲಿ ಓವರ್ಟೇಕಿಂಗ್, ಅವ್ನು ಸ್ಪೀಡ್ ಹೋಗೋದು ನಾನು ಹೋಗೋಣ ಅಂತ, ಅದೊಂದು ಹೇಳೋಕ್ಕೆ ಇಷ್ಟ. ಧನ್ಯವಾದ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.